ನಮಸ್ಕಾರ, Kadamba Newsಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಗುಣಮಟ್ಟದ ಆಹಾರ ನೀಡುವಂತೆ ಹೋರಾಟಗಾರರ ಹಕ್ಕೊತ್ತಾಯ. ಸಮಾಜದ ಪರವಾಗಿ ಕೆಲಸ ಮಾಡಲು ಮತ್ತೊಂದು ಅವಧಿಗೆ ನಮ್ಮ ತಂಡವನ್ನು ಆಶೀರ್ವದಿಸಿ, ಧನಂಜಯ್ ಕುಮಾರ್ ಮನವಿ. ಮದ್ಯ ಸೇವಿಸಿ ಶಾಲಾ ವಾಹನ ಚಾಲನೆ, ಇಪ್ಪತ್ಮೂರು ಚಾಲಕರ ವಿರುದ್ಧ ಕೇಸ್ ದಾಖಲು. ಸುದ್ದಿಯ ವಿವರಗಳು. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆಗಳಲ್ಲಿ ಅಂಗನವಾಡಿ ಕೇಂದ್ರಗಳಲ್ಲಿ ಮಕ್ಕಳಿಗಾಗಿ ಹಾಗೂ ಗರ್ಭಿಣಿ ಸ್ತ್ರೀಯರಿಗೆ ವಿತರಿಸಲಾಗುತ್ತಿರುವ ಪೌಷ್ಟಿಕಾಂಶವುಳ್ಳ ಆಹಾರ ಸಾಮಗ್ರಿಗಳು ತೀರಾ ಕಳಪೆ ಮಟ್ಟದಲ್ಲಿದ್ದು, ಉತ್ತಮ ಗುಣಮಟ್ಟದ ಆಹಾರ ಸಾಮಗ್ರಿಗಳನ್ನು ಸಮರ್ಪಕವಾಗಿ ವಿತರಿಸುವಂತೆ ಹೋರಾಟಗಾರರು ಸಿಡಿಪಿಒ ಇಲಾಖೆಗೆ ಹಕ್ಕೊತ್ತಾಯ ಮಾಡಿದ್ದಾರೆ. ಕೆಪಿಸಿಸಿ ಕಾರ್ಮಿಕ ವಿಭಾಗದ ಜಿಲ್ಲಾ ಉಪಾಧ್ಯಕ್ಷರಾದ ಉಪಾರ್ ರಾಘವೇಂದ್ರ, ಕನ್ನಡ ನಾಡು ಹಿತರಕ್ಷಣಾ ವೇದಿಕೆ ಅಧ್ಯಕ್ಷ ಹುಚ್ಚನಹಳ್ಳಿ ಪಂಪಾವತಿ ನೇತೃತ್ವದಲ್ಲಿ ಸಂಘಟನೆಗಳ ಪದಾಧಿಕಾರಿಗಳು ಹಾಗೂ ಸದಸ್ಯರು ಸಿಡಿಪಿಒ ಇಲಾಖಾಧಿಕಾರಿಗೆ ತಮ್ಮ ಹಕ್ಕೊತ್ತಾಯ ಪತ್ರ ನೀಡಿದ್ದಾರೆ. ಸಂಬಂಧಿಸಿದಂತೆ ಹುಚ್ಚನಹಳ್ಳಿ ಪಂಪಾವತಿ ಮಾತನಾಡಿ, ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆಗಳಲ್ಲಿನ ಬಹುತೇಕ ಅಂಗನವಾಡಿ ಕೇಂದ್ರಗಳಿಗೆ ತಾವು ಭೇಟಿ ನೀಡಿ ಆಹಾರ ಪದಾರ್ಥ ಹಾಗೂ ಸಾಮಗ್ರಿಗಳನ್ನು ಪರಿಶೀಲಿಸಿದ್ದು, ಕೆಲವು ಆಹಾರ ಪದಾರ್ಥಗಳು ಕಳಪೆ ಗುಣಮಟ್ಟ ಗುಣಮಟ್ಟದಾಗಿವೆ, ಕೆಲವು ಹುಳ ಕಸ ತ್ಯಾಜ್ಯಗಳನ್ನು ಒಳಗೊಂಡಿವೆ. ತುಂಬಾ ಹಳೆಯ ಕಳಪೆ ಗುಣಮಟ್ಟದ ಆಹಾರ ಪದಾರ್ಥಗಳು ಬಹುತೇಕ ಅಂಗನವಾಡಿ ಕೇಂದ್ರಗಳಲ್ಲಿ ಕಂಡು ಬಂದಿವೆ. ಆರ್ಗಾನಿಕ್ ಬೆಲ್ ಎಂದು ಹೇಳಲಾಗುವ ಬೆಲ್ಲ ತುಂಬಾ ಕಳಪೆ ಇದ್ದಾಗಿದೆ. ಕೆಲವೆಡೆಗಳಲ್ಲಿ ಬೆಳೆ ಹುಳಗಳಿಂದ ಕೂಡಿವೆ. ಈಗ ಅನೇಕ ಲೋಪಗಳಿರುವ ಕಳಪೆ ಗುಣಮಟ್ಟದ ಆಹಾರ ಪದಾರ್ಥಗಳನ್ನು ಸರಬರಾಜ ಸರಬರಾಜಾಗುತ್ತಿದ್ದು, ಗರ್ಭಿಣಿಯರು ಅನಾರೋಗ್ಯಕ್ಕೆ ತುತ್ತಾಗುವ ಸಾಧ್ಯತೆ ಇರುತ್ತದೆ. ಅಂಗನವಾಡಿ ಶಾಲೆಯಲ್ಲಿ ಆಹಾರ ಸೇವಿಸುವ ಮಕ್ಕಳ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರಿ ನಾನಾ ರೀತಿಯ ಅನಾರೋಗ್ಯ ಕೀಡಬಹುದಾಗಿದೆ. ಕಾರಣ ಕೂಡಲೇ ಇಲಾಖೆಯ ಉನ್ನತ ಅಧಿಕಾರಿಗಳು ಅಂಗನವಾಡಿ ಕೇಂದ್ರಗಳಿಗೆ ಭೇಟಿ ನೀಡಿ ಪರಿಶೀಲಿಸಬೇಕಿದೆ. ಇಲಾಖೆ ಅಧಿಕಾರಿಗಳು ನಿರ್ಲಕ್ಷ್ಯ ಧೋರಣೆ ತಾಳಿದ್ದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಸಾಕ್ಷ್ಯಾಧಾರಗಳ ಸಮೇತ ದೂರು ನೀಡಲಾಗುವುದು ಮತ್ತು ಮಕ್ಕಳು ಹಾಗೂ ಗರ್ಭಿಣಿ ಮಹಿಳೆಯರ ಅನಾರೋಗ್ಯಕ್ಕೆ ಸಿಡಿಪಿಒ ಅಧಿಕಾರಿಗಳೇ ಹೊಣೆಯಾಗಿ ಹೊಣೆಯಾಗಿಸಲಾಗುವುದೆಂದು ಅವರು ಎಚ್ಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಂಘಟನೆಯ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು.
ಕೂಡ್ಲಿಗಿ ತಾಲೂಕು, ವಿಜಯನಗರ ಜಿಲ್ಲೆ. ಅಂಗನವಾಡಿ ಕೇಂದ್ರಗಳಿಗೆ ಕಳಪೆ ಬೆಲ್ಲ ವಿತರಣೆ ಮಾಡ್ತಿದ್ದಾರೆ. ಆ ಬೆಲ್ಲ ಯಾವುದೇ ಕಾರಣಕ್ಕೂ ಯಾವುದೇ ಮಕ್ಕಳು ಕೂಡ ತಿನ್ನೋಕ್ಕೆ ಭಯ ಪಡ್ತಾಯಿದ್ದಾರೆ. ಮತ್ತು ಗರ್ಭಿಣಿ ಹೆಣ್ಮಕ್ಳಿಗೆ ಅವರು ಕೂಡ ಬೆಲ್ಲ ನೋಡಿ ಭಯ ಪಡ್ತಾಯಿದ್ದಾರೆ. ಆ ಬೆಲ್ಲ ಹೆಂಗೈತಪ್ಪ ಅಂದರೆ ಒಂಥರ ಗೊಬ್ಬರ ಇದ್ದಂಗೆ ಐತೆ ಆ ಬೆಲ್ಲ. ದಯವಿಟ್ಟು ಮೊನ್ನೆ C D P O sir ಅವರಿಗೆ ನಾವು ಮನವಿ ಪತ್ರ ಕೊಟ್ಟಿದ್ದೀವಿ, ಆಲ್ರೆಡಿ ಕೊಟ್ಟಿದ್ದೀವಿ. ಅವರು ಕೂಡ ಈ ಬೆಲ್ಲವನ್ನು ಯಾವುದೇ ಕಾರಣಕ್ಕೂ ನಮ್ಮ ಕೂಡ್ಲಿಗಿ ತಾಲೂಕಾದ್ಯಂತ ಇದು ಸಪ್ಲೈ ಆಗ್ತದೆ, ಇದನ್ನು ತರಬೇಕಂತ ಹೇಳಿದ್ವಿ. ಒಳ್ಳೆಯ ಕ್ವಾಲಿಟಿ ಇರ್ತಕ್ಕಂಥ ಬೆಲ್ಲವನ್ನು ನಮಗೆ ವಿತರಣೆ ಮಾಡಬೇಕು, ಮಕ್ಳಿಗೆ ಕೂಡ ಒಳ್ಳೆಯ ಪೌಷ್ಟಿಕಾಂಶ ಆಹಾರ ಕೂಡ ವಿತರಣೆ ಮಾಡ್ಬೇಕಂತ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಅವರೇನೋ ನಮ್ಮ ಮನವಿಗೆ ಸ್ಪಂದಿಸಿದರೆ ಸಹಿ, ಮುಂದಿನ ದಿನಗಳಲ್ಲಿ ಸ್ಪಂದಿಸದಿದ್ದರೆ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಅಂತ ಅವ್ರಿಗೆ ಎಚ್ಚರಿಕೆ ಕೂಡ ಒಂದು ಮನವಿ ಪತ್ರವನ್ನು ನಾವು ಮೊನ್ನೆ C D P O sir ಅವರಿಗೆ ನಾವು ತಲುಪ ತಲುಪಿಸಿದ್ವಿ. ದಯವಿಟ್ಟು ಮಕ್ಕಳಿಗೆ ಒಳ್ಳೆಯ ಆಹಾರ ಮತ್ತು ಒಳ್ಳೆಯ ಪದಾರ್ಥಗಳನ್ನು ವಿತರಣೆ ಮಾಡಬೇಕು ನಾವು ಈ ಮೂಲಕ ಮಾಧ್ಯಮದ ಮೂಲಕ ನಾವು ವಿನ ವಿನಂತಿ ಮಾಡಿಕೊಳ್ತಿದ್ದೇವೆ.
ಎಲ್ಲಿ ನೀವು ಪರಿಶೀಲನೆ ಮಾಡಿದ್ದು ಎಲ್ಲಿ?
ಎಲ್ಲ ಸುಮಾರು ಅಂದರೆ ರಾಜೀವ್ ನಗರ ಅಂಗನ ಅಂಗನವಾಡಿ ಕೇಂದ್ರ ಮತ್ತು ಕ್ಯೂ ಅಂಗನವಾಡಿ ಕೇಂದ್ರ, ಸುಮಾರು ಒಂದು ಹತ್ತು ಅಂಗನವಾಡಿ ಶಾಲೆಗಳಲ್ಲಿ ನಾವು ಪರಿಶೀಲನೆ ಮಾಡೀವಿ.
ಹ್ಞೂ ಹ್ಞೂ
ನನ್ನ ಹೆಸರು ಪಂಪಾಪತಿ ಅಂತ, ಕನ್ನಡ ಹಿತ ಹಿತರಕ್ಷಣಾ ಸಮಿತಿ, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಅಧ್ಯಕ್ಷರು ಪಂಪಾಪತಿ.
ಹ್ಞೂ ಏನು ಸಮಸ್ಯೆ ಕಂಡದ ಅದ್ರೊಳಗಡೆ? ಏನು ಲೋಪ ಕಂಡತೆ ಬೆಲ್ಲದ?
ಏನು ಲೋಪ ಕಂಡತ್ತಪ್ಪ ಅಂದರೆ ಅದರೊಳಗಡೆ ಅದು ಗೊಬ್ಬರ ನೋಡಿದರೆ ನೀವು ಏನಂತಾರೆ, ನಿಮಗೆ ಆಲ್ರೆಡಿ ನಾವು ಅದನ್ನು ತೋರಿಸಿದ್ದೀವಿ. ಇದೊಂಥರ ಗೊಬ್ಬರ ಇದ್ದಂಗೆ ಐತೆ ಬೆಲ್ಲ, ನಂಗೆಲ್ಲ ಅದು ಆರ್ಗ್ಯಾನಿಕ್ ಬೆಲ್ಲ ಅಂತ ಹೇಳ್ತಿದ್ದಾರೆ. ದಯವಿಟ್ಟು ಅದು ಆರ್ಗ್ಯಾನಿಕ್ ಬೆಲ್ಲ ಅಲ್ಲ, ಅದು ಅದು ಆರ್ಗ್ಯಾನಿಕ್ ಬೆಲ್ಲ ಅಂದರೆ ನಾವು ನಾವು ನೋಡಿದ್ದೀವಿ ಆರ್ಗ್ಯಾನಿಕ್ ಬೆಲ್ಲ ಯಾವ ಥರ ಬರುತ್ತಂತ. ದಯವಿಟ್ಟು ಅದೇನು ಸರ್ಕಾರ ಏನು ಸುಮ್ಮನೆ ಕೊಟ್ಟಿರೋದಿಲ್ಲ, ಅದು ನಮ್ಮ ತೆರಿಗೆ ರೊಕ್ಕದಿಂದನೇ ಒಳ್ಳೆ ಬೆಲ್ಲ ಅಂತಲೇ ಕ್ವಾಲಿಟಿಯಿಂದ ಕೊಟ್ಟಿದ್ದಾರೆ. ದಯವಿಟ್ಟು ಅದನ್ನು ನಿಷ್ಕ ನಿಷ್ಕ್ರಮಗೊಳಿಸ್ಬೇಕು ಆ ಬೆಲ್ಲನ. ನಮಗೆ ಆ ಬೆಲ್ಲನೇ ಬೇಡ, ಯಾಕಂದ್ರೆ ಅದನ್ನು ತಿನ್ನೋಕ್ಕೆ ಎಲ್ಲರೂ ಭಯ ಪಡ್ತಿದ್ದಾರೆ. ಅಂಗನವಾಡಿ ಸ್ಕೂಲಲ್ಲಿ ಕೂಡ ಎಲ್ಲ ಬೆಲ್ಲ ಕೂಡ ಹಂಗೆ ನೀರಾಗಿ ಹರಿದು ಬಿಡುತ್ತೆ ಅದು. ಅಂದರೆ ನಾವು ಹೋಗಿರ್ತಕ್ಕಂಥ ಸಂದರ್ಭದಾಗ ಅಂಗನವಾಡಿ ಸ್ಕೂಲಲ್ಲಿ ನೀರಾಗಿ ಹರಿದು ಬಿಡುತ್ತೆ. ಮತ್ತು ಬೇಳೆ ಕೂಡ ಎಲ್ಲ ಹುಳ ಬಿದ್ದೋಗಿದ್ದಾವೆ. ಪ್ರತಿಯೊಂದು ಸಮಗ್ರಗಳು ಸರಿಯಾದ ರೀತಿ ಇಲ್ಲ ಅಂಗನವಾಡಿ ಸ್ಕೂಲಲ್ಲಿ. ದಯವಿಟ್ಟು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಅಂಥ ಆಹಾರ ಪದಾರ್ಥಗಳನ್ನು ಮಕ್ಳಿಗೆ ಕೊಡಬೇಡ್ರಿ, ಮತ್ತು ಗರ್ಭಿಣಿ ಹೆಣ್ಣು ಮಕ್ಳಿಗೆ ಕೂಡ ವಿತರಣೆ ಮಾಡಬಾರ್ದು. ಯಾಕಂದ್ರೆ ಅದರಿಂದ ತಿಂದರು ಮ ಒಳಗೆ ಪಾಪಗೆ ಏನಾದ್ರು ತೊಂದರೆ ಆದರೆ ಯಾವ ಅಧಿಕಾರಿಗಳು ಬರೋಲ್ಲ. ನಾವು ಇದ್ರ ಈ ಮಾಧ್ಯಮದ ಮೂಲಕ ಎಚ್ಚರಿಕೆ ಕೊಡ್ತಾಯಿದ್ದೀವಿ. ಇದನ್ನು ದಯವಿಟ್ಟು ನೀವು ಪರಿಗಣನೆ ಮಾಡಿಕೊಂಡು ಈ ಬೆಲ್ಲವನ್ನು ನಿಷ್ಕಾಮಗೊಳಿಸ್ಬೇಕು. ಒಳ್ಳೆಯ ಕ್ವಾಲಿಟಿ ಇರ್ತಕ್ಕಂಥ ಬೆಲ್ಲನ ನಮಗೆ ವಿತರಣೆ ಮಾಡಬೇಕಾಗಿ ಈ ಮೂಲಕ ನಾವು ವಿನಂತಿ ಮಾಡಿಕೊಳ್ತಿದ್ದೇವೆ. ಅಕಸ್ಮಾತ್ ಅವ್ರೇನಾನ ವಿತರಣೆ ಮಾಡದಿದ್ದ ಕಾರಣಕ್ಕೆ ನಾವು ಮುಂದಿನ ದಿನ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೇವೆ ಅಂತ ಎಚ್ಚರಿಸ್ತೇವೆ.
ಅಖಿಲ ಭಾರತ ವೀರಶೈವ ಮಹಾಸಭಾ ಕೆಆರ್ ಪೇಟೆ ತಾಲೂಕು ಘಟಕದ ಅಧ್ಯಕ್ಷನಾಗಿ ಸಮಾಜದ ಹಿತ ಕಾಯಲು ಬದ್ಧತೆಯಿಂದ ಕೆಲಸ ಮಾಡಿದ್ದೇನೆ. ಪಟ್ಟಣದಲ್ಲಿ ಬಸವ ಭವನ ಹಾಗೂ ವಿದ್ಯಾರ್ಥಿಗಳ ಶೈಕ್ಷಣಿಕ ವಿಕಾಸಕ್ಕಾಗಿ ವಿದ್ಯಾರ್ಥಿ ನಿಲಯದ ಕಟ್ಟಡವನ್ನು ನಿರ್ಮಿಸಿ ಸಮಾಜದ ಪರವಾಗಿ ಕೆಲಸ ಮಾಡಲು ಮತ್ತೊಂದು ಅವಧಿಗೆ ನಮ್ಮ ತಂಡವನ್ನು ಆಶೀರ್ವದಿಸಬೇಕು ಎಂದು ವಕೀಲ ಧನಂಜಯ್ ಕುಮಾರ್ ಮನವಿ ಮಾಡಿದರು. ಕೃಷ್ಣರಾಜಪೇಟೆ ತಾಲೂಕಾ ವೀರಶೈವ ಮಹಾಸಭಾದ ಅಧ್ಯಕ್ಷನಾಗಿ ಸಮಾಜ ಸಮಾಜದ ಹಿತಚಿಂತನೆ ಮಾಡುವ ಜೊತೆಗೆ ವೀರಶೈವ ಸಮಾಜದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, ಬಸವ ಜಯಂತಿಯ ಆಚರಣೆ, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ ಸಾಧಕರಿಗೆ ಸನ್ಮಾನ ಸೇರಿದಂತೆ ಹತ್ತು ಹಲವು ಕಾರ್ಯಕ್ರಮಗಳನ್ನು ಆಯೋಜಿಸಿ ವೀರಶೈವ ಸಮಾಜದ ಘನತೆಯನ್ನು ಎತ್ತಿ ಹಿಡಿಯುವ ಕೆಲಸ ಮಾಡಿರುವ ಜೊತೆಗೆ ಪ್ರಸ್ತುತ ನ್ಯಾಯಾಲಯದಲ್ಲಿರುವ ಬಸವ ಭವನ ಹಾಗೂ ವೀರಶೈವ ಸಮಾಜದ ವಿದ್ಯಾರ್ಥಿ ನಿಲಯದ ನಿವೇಶನವನ್ನು ಬಗೆಹರಿಸುವ ನಿಟ್ಟಿನಲ್ಲಿ ನ್ಯಾಯಾಲಯದಲ್ಲಿ ಸಮರ್ಥವಾಗಿ ವಾದ ಮಂಡಿಸುವ ಜೊತೆಗೆ ಈ ಹಿಂದಿನ ಮುಖ್ಯಮಂತ್ರಿಗಳಾದ ಬಿಎಸ್ ಯಡಿಯೂರಪ್ಪ ಮತ್ತು ಬಸವರಾಜ ಬೊಮ್ಮಾಯಿ ಅವರನ್ನು ಸಮಾಜದ ನಿಯೋಗದೊಂದಿಗೆ ಭೇಟಿ ಮಾಡಿ ಎರಡೂ ಕಟ್ಟೆಗಳ ಕಟ್ಟಡಗಳ ನಿರ್ಮಾಣಕ್ಕೆ ವಿಶೇಷ ಅನುದಾನವನ್ನು ಬಿಡುಗಡೆ ಮಾಡಿಸಿ ತಂದಿದ್ದೇನೆ. ನಾನು ಮಾಡಿರುವ ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಸಹಿಸದ ನನ್ನ ವಿರೋಧಿ ಗುಂಪಿನ ಮುಖಂಡರಾದ ಸಾಸಲು ಈರಪ್ಪ, ತೊಟ್ಟಪ್ಪ ಶೆಟ್ಟಿ ಹಾಗೂ ಮಾಧವ ಪ್ರಸಾದ್ ದಸಾಧನೆ ಮಾಡುತ್ತಾ ನನ್ನ ವಿರುದ್ಧ ಇಲ್ಲ ಸಲ್ಲದ ಆರೋಪ ಮಾಡುತ್ತಾ ಸಮಾಜದ ಬಂಧುಗಳನ್ನು ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ. ಐದು ವರ್ಷಗಳ ಕಾಲ ಒಂದೇ ಒಂದು ರೂಪಾಯಿ ಭ್ರಷ್ಟಾಚಾರ ನಡೆಸದೆ ನನ್ನ ದುಡಿಮೆಯ ಸ್ವಂತ ಹಣವನ್ನು ವೈವ ವ್ಯವಹಾರ ಮಾಡಿ ಸಮಾಜದ ಕಾರ್ಯಕ್ರಮಗಳು ನಡೆಸಿದ್ದೇನೆ. ನನ್ನ ಮನದವರು ಸಾಸಲಲ್ಲಿನ ಸೋಮಶೇ ಸೋಮೇಶ್ವರ್ ಹಾಗೂ ಶಂಭುಲಿಂಗೇಶ್ವರ ಸ್ವಾಮಿಯ ಮೇಲೆ ಪ್ರಮಾಣ ಮಾಡಿ ಹೇಳುತ್ತೇನೆ. ವೀರಶೈವ ಮಹಾಸಭಾದಲ್ಲಿ ನಾನು ಅಧ್ಯಕ್ಷನಾಗಿ ಸಮಾಜದ ಹಿತ ಕಾಯುವ ಕೆಲಸವನ್ನು ಬದ್ಧತೆಯಿಂದ ಮಾಡಿದ್ದೇನೆ ಎಂದು ಭಾವುಕರಾಗಿ ಹೇಳಿದರು.
ವೀರಪ್ಪನವರು ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ ಅಂತ ಹೇಳಿ ಅವ್ರು ಮಾಡಿದ ಒಂದು ಘನಘೋರ ತಪ್ಪೇನಪ್ಪ ಅಂದ್ರೆ, ಯಾವ ಕಾಳಶೆಟ್ಟಿ ವಂಶಸ್ಥರು ಸಾವಿರದ ಒಂಬೈನೂರ ಇಪ್ಪತ್ತು ನಾಲ್ಕು ಸಾವಿರದ ಒಂಬೈನೂರ ಅರವತ್ಮೂರು ಇಪ್ಪತ್ತು ನಾಲ್ಕು ಸಾವಿರದ ಒಂಬೈನೂರ ಅರವತ್ಮೂರನೇ ಇಸ್ವಿಲಿ ಯಾವ ಕಾಳಶೆಟ್ಟಿ ವಂಶಸ್ಥರು ಇಪ್ಪತ್ತಾರು ಕುಂಟೆನ ಸಿದ್ಧಲಿಂಗದವರಿಗೆ ಮಾರಾಟ ಮಾಡಿದ್ರು, ಆ ಕ್ರಯಪತ್ರನ ಈರಪ್ಪಣ್ಣವರು ಕೋರ್ಟ್ಗೆ ಕೊಡಲಿಲ್ಲ ಸರ್. ಈರಪ್ಪಣ್ಣ ಮಾತಾಡಿದರೆ ಮನೆ ಪ್ರೆಸ್ ಮೀಟಲ್ಲಿ ಸೈಟ್ ಹಂಗಾಗ್ತಾ ಇದೆ, ಹಿಂಗಾಗ್ತಾ ಇದೆ, ಉಳಿಸ್ಕೋಬೇಕು, ಬೇರೆ ಸೊತ್ತಾಗ್ತಾ ಇದೆ, ಒಳ್ಳೆಯವ್ರನ್ನ ಅಧ್ಯಕ್ಷ ಮಾಡ್ಕೋಬೇಕು, ಹಂಗೆ ಹಿಂಗೆ ಹೇಳಿದಾರಲ್ಲ. ಈರಪ್ಪಣ್ಣವರು ಸಮಾಜಕ್ಕೆ ದ್ರೋಹ ಮಾಡಿದ್ರು, ಅವರೇ ತಪ್ಪು ಮಾಡಿದ್ರು. ಇದನ್ನ ಇವರು ಈರಪ್ಪಣ್ಣವ್ರು ಉತ್ತರ ಕೊಡಬೇಕು. ಅಂದ್ರೆ ಅದೊಂದು ಕ್ರಯಪತ್ರನ ಈರಪ್ಪಣ್ಣವರು ಅದೊಂದು ಕ್ರಯಪತ್ರನ ಕೋರ್ಟ್ಗೆ ಹಾಜರು ಮಾಡಿದ್ರೆ ಕಾಳಶೆಟ್ಟಿ ಮಕ್ಕಳು ಮೊಮ್ಮಕ್ಕಳುಗಳು ಕೇಸ್ನೇ ಹಾಕ್ತಿರ್ಲಿಲ್ಲ ಅವರು, ಕೋರ್ಟಲ್ಲಿ ಕೇಸ್ನೇ ಹಾಕ್ತಿರ್ಲಿಲ್ಲ, ಅವ್ರ ಪಾಪ ಫೈಟ್ನೇ ಮಾಡ್ತಿರ್ಲಿಲ್ಲ ಅವರು. ಇನ್ನೊಂದು ಆಶ್ಚರ್ಯ ಏನ್ ಗೊತ್ತಾ, ಈರಪ್ಪಣ್ಣವರು ಕ್ರಯಪತ್ರ ತೆಗೆದು ಇಟ್ಕೊಂಡಿದ್ದಾರೆ, ತಕೊಂಡಿದ್ರೆ ಕ್ರಯಪತ್ರ ಕೋರ್ಟ್ ಕೊಟ್ಟಿಲ್ಲ. ಇವರು ನನ್ನ ಬಗ್ಗೆ ಮಾತಾಡ್ತಾರೆ ಈರಪ್ಪಣ್ಣವರು. ಮಾತನಾಡ್ಬೇಕಾದ್ರೆ ಮಾಧ್ಯಮದವ್ರ ಮುಂದೆ ಎಚ್ಚರಿಕೆಯಿಂದ ಮಾತಾಡಬೇಕು ಅಂತಕ್ಕಂಥ ವಿಷಯವನ್ನು ತಾವು ಹೇಳಬೇಕು. ಸಮಾಜ ಹೇಳ್ತಾರೆ ತೋಟಪ್ಪನವರು, ನಿಮ್ಮ ಸಮಾಜದ ನಿವೇಶನ ಹೊರಟೋಯ್ತು, ಎಲ್ರಿ ಹೊರಟೋಗಿದೆ ಸ್ವಾಮಿ? ಸಮಾಜದ ನಿವೇಶನ ನೂರಕ್ಕೆ ನೂರು ಪರ್ಸೆಂಟು ಪರ್ಫೆಕ್ಟ್ ಆಗಿದೆ ಡಾಕ್ಯುಮೆಂಟ್ಸು. ಸಮಾಜ ಭಯ ಪಡ್ತಕ್ಕಂಥ ಸ್ಟೇಟ್ಮೆಂಟನ್ನು ಕೊಡಬೇಡಿ ತೋಟಪ್ಪನವರೇ, ತೋಟಪ್ಪನವರೇ. ಇದು ಒಂದು ಎರಡಲ್ಲ, ಇಪ್ಪತ್ನಾಲ್ಕು ಜನ ವೀರಶೈವ ಲಿಂಗಾಯತ ಸಮುದಾಯದ ಜನ ಇದ್ದಾರೆ. ಆ ಸಮುದಾಯಕ್ಕೆ ನೀವು ಎದುರಿಸ್ತಕ್ಕಂಥ ಹೇಳಿಕೆಯನ್ನ ಕೊಡಬಾರ್ದು. ಆಮೇಲೆ ಸಮಾಜವನ್ನ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸವನ್ನು ತಾವು ಹಿರಿಯರು ಮಾಡಬಾರ್ದು. ದೊಡ್ಡಪ್ಪನವ್ರು ನೀವು ಹಿರಿಯರು ನೀವು ಮಾಡಬಾರ್ದು. ಸಮಾಜ ನಿವೇಶನ ಏನಾಗಿದೆ ರೀ? ಸಮಾಜ ನಿವೇಶನ ಸಾವಿರದ ಒಂಬೈನೂರ ಅರವತ್ಮೂರನೇ ಇಸ್ವಿಯಿಂದ ಹಿಡಿದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿವರೆಗೂ ಕೂಡ ವೀರಶೈವ ಲಿಂಗಾಯತ ಸಮುದಾಯದ ನಿವೇಶನಕ್ಕೆ perfect hundred percent legible documents ಇದೆ ರೀ. ಡಾಕ್ಯುಮೆಂಟ್ಸ್ ಅನ್ನ ಈರಪ್ಪನವರೇ ಮೊದಲು ಓದ್ರಿ, ತೋಟಪ್ಪನವರೇ ಮೊದಲು ಓದ್ರಿ, ಪರಮೇಶ್ವರನವರೇ ಮೊದಲು ಓದಿ, ಚಂದ್ರ ಚಂದ್ರಾಜಣ್ಣವರೇ ಮೊದಲು ಓದಿ, ಸೂರಣ್ಣವರೇ ಮೊದಲು ಡಾಕ್ಯುಮೆಂಟ್ಸ್ ಓದಿ. ನಿಮ್ಗೇನೋ ಡಾಕ್ಯುಮೆಂಟ್ಸ್ ಬೇಕಾದ್ರೆ ಬನ್ನಿ, ನಾನು ಕೊಡ್ತೀನಿ. ಸೈಟು ಆಗ ಆ ಥರ ಆಗಿದೆ, ಈ ಥರ ಆಗಿದೆ, ಈ ಥರ ಆಗಿದೆ ಅಂತ ಎಲ್ಲ ಊರಲ್ಲೂ ಅಪಪ್ರಚಾರ ಮಾಡ್ತಿದ್ರಲ್ಲ, ಇದ್ರ ಬಗ್ಗೆ ಅಪಪ್ರಚಾರ ಮಾಡಬೇಡಿ. ನಿಮ್ಗೆ ಧೈರ್ಯ ಇದ್ರೆ ನಿಮ್ಗೆ ಧೈರ್ಯ ಇದ್ರೆ ಧನಂಜಯ ಕುಮಾರ್ ಅವ್ರನ್ನು ಕೂಡ ಬೆಟ್ಟ ಕರೆಸ್ತೀನಿ, ನೀವು ಬನ್ನಿ ಅಂತೇಳಿ ಚನ್ನಬಸಪ್ಪನವ್ರ ಸಭೆ ಕರೆದ್ರು. ಎಲ್ಲಿಗೆ? ಈಗ ಒಂದು ವಾರದಲ್ಲಿ ಬೆಟ್ಟಕ್ಕೆ. ಸೈಟ್ ಹಂಗಾಗಿದೆ, ಹಿಂಗಾಗಿದೆ, ಹಂಗಾಗಿದೆ, ಹಿಂಗಾಗಿದೆ ಅಂತಾರಲ್ಲ, ಧನಂಜಯ ಅವ್ರು ಹೇಳ್ತಾವ್ರೆ ತೋಟಪ್ಪನವ್ರು ಮಾಡಿದ ತಪ್ಪಿನಿಂದ, ಈರಪ್ಪನವ್ರು ಮಾಡಿದ ತಪ್ಪಿನಿಂದ ಹದಿನೈದು ದಿನ ಮುಂಚೆನೇ ಗುದ್ಲಿ ಪೂಜೆ ಸ್ಟಾಪ್ ಮಾಡಿದ್ದಾರೆ. ಡಿ ಸಿಗೆ, ಎ ಸಿಗೆ ಹೇಳಿ ಸ್ಟಾಪ್ ಮಾಡಿದ್ದಾರೆ. ಅದೇ ನನಗೆ ಒಂದು ವಾರ ಮುಂಚೆ ಹೇಳ್ಬಿಟ್ಟು ಏನ್ ಪ್ರಾಬ್ಲಮ್ ಆಗಿದೆ, ಏನ್ ಮಿಸ್ಟೇಕ್ ನಂಗೆ ಹೇಳ್ಬೋದಾಗಿತ್ತು, ನಾನು ರೆಕ್ಟಿಫೈ ಮಾಡ್ಕೊಟ್ಟಿದ್ದೆ ನಾನು. ಅಂದ್ರೆ ಇವ್ರಿಗೆ ಕಾಮಗಾರಿ ಬೇಕಿಲ್ಲ, ಇವ್ರಿಗೆ ಅಭಿವೃದ್ಧಿ ಬೇಕಾಗಿಲ್ಲ, ಇವ್ರಿಗೆ ಏನಪ್ಪ ಅಂದ್ರೆ ಧನಂಜಯ ಕುಮಾರ್ ಅವರಿಗೆ ಒಳ್ಳೆ ಹೆಸರು ಬರ್ಬೋದಷ್ಟೇ. ಧನಂಜಯ ಕುಮಾರ್ ಅವರಿಗೆ ಒಳ್ಳೆ ಹೆಸರು ಬರ್ಬೋದು. ಸೇಡಿನ ರಾಜಕಾರಣ, ಸೇಡಿನ ರಾಜಕಾರಣ, ದ್ವೇಷದ ರಾಜಕಾರಣ, ಹೊಟ್ಟೆ ಕೆಚ್ಚಿನ ರಾಜಕಾರಣ, ಅಸೂಯೆಯ ರಾಜಕಾರಣ, ಜಲಸಿ ಪಾಲಿಟಿಕ್ಸ್ ಅಷ್ಟೇ ಇರೋದು, ಇನ್ನೇನಿಲ್ಲ. ಆಯ್ತಾ? ಇನ್ನು ಧನಂಜಯ ಅವರು ತಿದ್ದಾಕವ್ರೆ ಅಂತ ಹೇಳಿ ಅವ್ರು ಹೇಳಿಲ್ಲ, ಧನಂಜಯ ದುಡ್ಡು ಹೊಡ್ಕೊಂಡವ್ರೆ ಅಂತ ಅವರು ಹೇಳಿಲ್ಲ, ನಾನು ದುಡ್ಡ ಹೊಡೆದೂ ಇಲ್ಲ. ಆಯ್ತಾ? ಇಡೀ ತಾಲೂಕು ಯಾರು ಹೇಳಲ್ಲ, ಒಂದೇ ಒಂದು ಅವ್ರದ್ದು ಧನಂಜಯ ಅವರು ಅಲ್ಲಿ ಹೊಡೆದವ್ರೆ, ಇಲ್ಲಿ ಹೊಡೆದವ್ರೆ, ಮೋಸ ಮಾಡೋರೆ, ಕೆಟ್ಟ ಕೆಲಸ ಯಾವ್ದು ಹೊಡ್ತಾವಿಲ್ಲ, ಒಂದೇ ಒಂದವರು ಫಾರ್ಮುಲಾ. ಧನಂಜಯ ಅವರು ಎರಡನೇ ಬಾರಿ ಅಧ್ಯಕ್ಷ ಆದ್ರೆ ಒಳ್ಳೆ ಹೆಸರು ಮಾಡ್ತಾರೆ, ಕುಮಾರಣ್ಣವರು ಮಂಜಣ್ಣವ್ರಿಗೆ ಸಹಕಾರ ಮಾಡ್ತಾರೆ, ಅವ್ರನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಯಾಕಾದ್ರೂ ಮಾಡಿ ಧನಂಜಯ ಅವ್ರನ್ನ ಕುಡಿಬೇಕು ಅಂತಕ್ಕಂಥ ಒಂದು ಅವ್ರ ಪ್ರಿನ್ಸಿಪಲ್, ಒಂದು ಉದ್ದೇಶ ಬಿಟ್ಟರೆ ಏನಿಲ್ಲ. ಹಾಗಾಗಿ ಇವತ್ತು ಮಂಜಣ್ಣವ್ರ ಸಹಕಾರ, ಕುಮಾರಣ್ಣವ್ರ ಸಹಕಾರದಿಂದ ಇವತ್ತು ಬಸವೇಶ್ವರ ಭವನ ಮತ್ತು ಹಾಸ್ಟೆಲ್ ಅವೆರಡೂ ಕೂಡ, ಇವೆರಡು ಮುಖ್ಯ. ಒಂದು ನಿವೇಶನ,
ಎಲ್ಲಿ ಅದು ಕಟ್ಟೋದು?
ಹೊಸ ಜಾಗ ಆಗ್ಬೋದು ಅಥವಾ ಅದೇ ಜಾಗ ಆಗ್ಬೋದು, ಏನು ಪ್ರಾಬ್ಲಮ್ ಆಗಿದೆ ಅದನ್ನು ಸಾಲ್ವ್ ಮಾಡಿ, ಏನು ಸಣ್ಣ ಪುಟ್ಟ ಸಮಸ್ಯೆಗಳ ಸಾಲ್ವ್ ಮಾಡಿ ಬಸವೇಶ್ವರ ಭವನ ಇಲ್ಲೇ ಇಲ್ಲೇ ಕೊಡ್ತೀವಿ ಹೇಳಿದ್ದಾರೆ. ಇಲ್ಲಿ ಹೊಸ ಪುರಸಭೆ ಇದೆಯಲ್ಲ ಅಲ್ಲೇ ಕೊಡ್ತೀವಿ ಅಂತ ಹೇಳಿದ್ದಾರೆ, ಅಥವಾ ಬೇರೆ ಕಡೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆಯ್ತಾ? ಈ ಸಮಸ್ಯೆಯನ್ನ ಈ ಐದು ವರ್ಷಗಳ ಅವಧಿಯಲ್ಲಿ ಅವರ ಇಬ್ಬರು ಸಹ ನಾಯಕರ ಸಹಕಾರ ತಗೊಂಡು ಮಾಡ್ತಕ್ಕಂಥ ಉದ್ದೇಶ ಒಂದು ನಿವೇಶನ, ಇನ್ನೊಂದು ಎರಡನೇದು ಬಸವೇಶ್ವರ ಭವನ ಮತ್ತು ಹಾಸ್ಟೆಲ್. ಮುಂದೆ ಉಳಿದ ವಿಚಾರಗಳು ಬಿಡಿ, ನನ್ನ ಸಮಾಜ ಸೇವೆ ಮಾಮೂಲಿ ಇದೆ, ಯಾವುದೇ ನಾ ಅವ್ರು ಹೇಳ್ತಾರೆ. ಹಾಗಾಗಿ ನಾನು ಲಾಸ್ಟ್ ಪದ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇಡೀ ತಾಲೂಕಿನ ಎಲ್ಲಾ ವೀರಶೈವ ಲಿಂಗಾಯತ ಬಂಧುಗಳಿಗೆ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತೀನಿ. ಐದು ವರ್ಷಗಳ ಅವಧಿನಲ್ಲಿ ಐದು ವರ್ಷಗಳ ಅವಧಿನಲ್ಲಿ ನಾನು ನನ್ನ ಮನೆ ದೇವರು ಶಾಸ್ತ್ರ ಶಂಭುಲಿಂಗೇಶ್ವರನ ಆಣೆಗಳು ಸಮಾಜಕ್ಕೆ ನಾನು ಯಾವುದೇ ಸಂದರ್ಭದಲ್ಲೂ ಕೂಡ ಅನ್ಯಾಯ ಮಾಡಿಲ್ಲ.
ಸಮಾಜಕ್ಕೆ ನಾನು ವಿರುದ್ಧ ನಡ್ಕೊಂಡಿಲ್ಲ, ಸಮಾಜಕ್ಕೆ ದ್ರೋಹ ಬರಲಿಲ್ಲ. ಅದೇ ರೀತಿ ವಿಶ್ವಾಸವಾಗಿ ಈಗಲೂ ಇದ್ದೀನಿ, ಮುಂದೆ ಐದು ವರ್ಷಗಳ ಕಾಲ ಹಾಗೂ ಇರ್ತೀನಿ. ಇವತ್ತು ವೀರಶೈವ ಲಿಂಗಾಯತ ಸಮುದಾಯ ಅಂತಕ್ಕಂಥದ್ದು ಲೆಕ್ಕಕ್ಕೆ ಇರಲಿಲ್ಲ ಇವತ್ತು ತಾಲೂಕಿನಲ್ಲಿ, ಎಲ್ಲೋ ಒಂದ್ ಕಡೆ ಇತ್ತು. ಅದನ್ನ ಇವತ್ತು ತಾಲೂಕು ಮಟ್ಟಕ್ಕೆ ತಗೊಂಡ್ಬಂದಿದ್ದೀನಿ. ಲಿಂಗಾಯತರು ಒಂದು ಸಮಾಜ ಇದೆ, ನಾಯಕತ್ವ ಇದೆ ಅಂತಕ್ಕಂಥದ್ದನ್ನ ತಾಲೂಕಿಗೆ, ಜಿಲ್ಲೆಗೆ, ಇವತ್ತು ರಾಜ್ಯಕ್ಕೆ ತಗೊಂಡ್ಬಂದಿದ್ದೀನಿ. ಅದು ನನ್ನ ಸ್ವಾರ್ಥಕ್ಕಾಗಿ ಅಲ್ಲ, ಸಮಾಜಕ್ಕಾಗಿ ಮಾಡಿದ್ದೀನಿ. ಹಾಗಾಗಿ ಇವತ್ತು ತಾಲೂಕಿನ ಸಮಸ್ತ ಜನತೆ ಹೋದ್ ಬಾರಿ ಯಾವ ರೀತಿ ಆಶೀರ್ವಾದ ಮಾಡಿದ್ರಿ, ಹೋದ್ ಬಾರಿ ನನಗೆ ಬಹಳ ಅನ್ಯಾಯ ಆಯ್ತು. ಏನ್ ಅನ್ಯಾಯ ಆಯ್ತು ಗೊತ್ತಾ? ನನ್ನ ಅಧ್ಯಕ್ಷ ಗೆಲ್ಸಿದ್ರು, ಹೋದ್ ಬಾರಿ ನನಗೆ ಅಧ್ಯಕ್ಷ ಗೆಲ್ಸಿದ್ರು, ಆದ್ರೆ ನಿರ್ದೇಶಕರನ್ನ ಕಡಿಮೆ ಗೆಲ್ಸ್ಬಿಟ್ರು. ದಯಮಾಡಿ ತಾಲೂಕಿನ ಎಲ್ಲಾ ವೀರಶೈವ ಲಿಂಗಾಯತ ಬಂಧುಗಳಿಗೆ ಹೇಳೋಕೆ ಇಷ್ಟಪಡ್ತೀನಿ. ಇಷ್ಟೇ ಹೇಳೋದು, ನನ್ನ ನನ್ನನ್ನ ಸುಮಾರು ಒಂದು ಸಾವಿರದಿಂದ ಒಂದೂವರೆ ಸಾವಿರ ಮತಗಳ ಅಂತರದಿಂದ ನೀವು ಗೆಲ್ಸೋದಲ್ದೇನೆ ಎಲ್ಲಾ ನಿರ್ದೇಶಕರನ್ನು ಕೂಡ ಗೆಲ್ಸ್ಕೊಡ್ಬೇಕು ಅಂತೇಳಿ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಇದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ತೋಟಕ್ಕೆ ಇದು ಬೆಟ್ಟಕ್ಕೆ ಸಭೆ ಕರೀತಾರೆ ಐದು ಜನರು. ಯಾರನ್ನ? ತೋಟಪ್ಪನವ್ರನ್ನ, ನಾಗೇಶ್ ಬಾಬು ಅವ್ರನ್ನ, ತೋಟಪ್ಪನವ್ರನ್ನ, ನಾಗೇಶ್ ಬಾಬು ಅವ್ರನ್ನ, ಈರಪ್ಪನವ್ರನ್ನ, ಮತ್ತೆ ಟಿ ಬಿ ಮಂಜುನಾಥ್, ಉಪ್ಪಳದ ಮಂಜುನಾಥ್ ಅವ್ರನ್ನ, ಪ್ಲಸ್ ಸುಧಾ ಅವ್ರನ್ನ ಸಭೆ ಕರೀತಾರೆ. ಬನ್ನಿ, ನಿಮ್ ಧೈರ್ಯ ಇದ್ರೆ ಬನ್ನಿ ಸಭೆಗೆ ಚರ್ಚೆ ಭಾಗವಹಿಸಿ ಅಂತ ನನ್ನ ಕರೀತಾರೆ. ನಾನು ಆರು ಗಂಟೆಗೆ ಹೋಗಿ ಕೂರ್ತೀನಿ ಸಭೆಗೆ. ಅವ್ರು ರಾತ್ರಿ ಹತ್ತು ಗಂಟೆ ಸಭೆ ಬರಲ್ಲ, ಹತ್ತುವರೆ ಸಭೆ ಬರಲ್ಲ. ಹಿರಿಯರ ಸಭೆಗೆ ಚರ್ಚೆ ಮಾಡ್ಲಿಕ್ಕೆ ನಾವು ಫೈಲ್ ತಗೊಂಡೋಗ್ತೀನಿ, ಎಲ್ಲ ತುಂಬಿಕೊಂಡು ಕಟ್ಕೊಂಡು, ಧೈರ್ಯ ಇದ್ರೆ ಬರ್ಲಿ ಚರ್ಚೆಗೆ ಸಿದ್ಧ ಅಂತ. ಚರ್ಚೆ ಬರೋದಿಲ್ಲ ಅಂದ್ರೆ ಚರ್ಚೆಗೆ ಹಿಂದೇಟು, ಚರ್ಚೆಗೆ ಹಿಂದೇಟು, ಅಪಪ್ರಚಾರಕ್ಕೆ ಮುಂದೆ, ಅಪಪ್ರಚಾರಕ್ಕೆ ಮುಂದೆ, ಚರ್ಚೆಗೆ ಹಿಂದೇಟು, ಅಪಪ್ರಚಾರಕ್ಕೆ ಮುಂದೆ. ಆ ಕೈಲಿ ಆಗದವ ಮೈ ಪರ್ಚ್ಕೊಂಡ ಅಂತೇಳಿ ಒಂದು ಗಾದೆ ಇದೆ. ಕೈಲಾಗದವ ಮೈ ಪರ್ಚ್ಕೊಂಡ್ರು ಅಂತ. ನೋಡಿ ತೋಟಪ್ಪನವ್ರ ಸಾಧನೆ. ಸೈಟು ಏನೋ ಪ್ರಾಬ್ಲಮ್ ಆಗ್ತಾ ಇದೆಯಂತೆ, ಒಳ್ಳೆ ವಿವೇಕವಂತನ ಅಧ್ಯಕ್ಷ ಮಾಡ್ಕೋಬೇಕು. ನೋಡ್ರಪ್ಪ ಯಾರು ವಿವೇಕವಂತರು ಯಾರು ಅವಿವೇಕಿ ಅಂತ ನೋಡಿ. ಓ ಎಸ್ ನಂಬರ್ ಇನ್ನೂರ ತೊಂಬತ್ತಾರು ಬಾರ್ ಒಂಬತ್ತು ಅಂದ್ರೆ ಎರಡ್ ಸಾವಿರದ ಒಂಬತ್ತನೇ ಇಸ್ವಿ ಹತ್ತನೇ ಇಸ್ವಿಯಲ್ಲಿ ತೋಟಪ್ಪ ಅಧ್ಯಕ್ಷರು. ದಯಮಾಡಿ ಅರ್ಥ ಮಾಡ್ಕೋಬೇಕು ತಾವು. ವೀರಪ್ಪಣ್ಣ ನಂತರ ಅಧ್ಯಕ್ಷ ಆದರು. ಎರಡ್ ಸಾವಿರದ ಒಂಬತ್ತು ಹತ್ತನೇ ಇಸ್ವಿಲಿ ತೋಟಪ್ಪ ಮತ್ತೆ ಪುರದ ಮಂಜುನಾಥ್ ಅಧ್ಯಕ್ಷರು. ಅರ್ಥ ಮಾಡ್ಕೋಬೇಕು ತಾವು. ಅವ್ರ ಅವಧಿನಲ್ಲಿ ಜಡ್ಜ್ಮೆಂಟ್ ಆಗುತ್ತೆ. ಇದು ಏನಂತ ಜಡ್ಜ್ಮೆಂಟ್ ಆಗುತ್ತೆ? ಈ ಪ್ರಾಪರ್ಟಿಗೆ ಕಾಳ್ಸೆಟ್ಟಿ ವಂಶಸ್ಥರೇ ಓ ಮಾಲೀಕರು ಅಂತ ಜಡ್ಜ್ಮೆಂಟ್ ಆಗುತ್ತೆ. ಜಡ್ಜ್ಮೆಂಟ್ ಎಷ್ಟು ಪೇಜ್ ಅದು? ಮೂವತ್ತಾರು ಪೇಜು. ಎಷ್ಟು ಪೇಜು? ಮೂವತ್ತಾರು ಪೇಜ್ ಜಡ್ಜ್ಮೆಂಟ್ ಆಗುತ್ತೆ. ಅದರಲ್ಲಿ ವೀರಶೈವ ಮಹಾಸಭಾನ ಪಾರ್ಟಿ ಮಾಡಲಿಲ್ಲ, ಎಕ್ಸ್ಪರ್ಟ್ ಜಡ್ಜ್ಮೆಂಟ್ ತಗೊಂಡ್ರೆ ಎಕ್ಸ್ಪರ್ಟ್ ಜಡ್ಜ್ಮೆಂಟ್ ಅಲ್ಲಿ ಅಧ್ಯಕ್ಷ ತೋಟಪ್ಪನವರು, ನಂತರ ಈರಪ್ಪನವರು. ಈ ಜಡ್ಜ್ಮೆಂಟ್ ಕಾಪಿನ ತಗೋತಾರೆ ಅವರೇನೆ ತೋಟಪ್ಪನವರೇ. ಮಹಾಸಭಾನ ಪಾರ್ಟಿ ಮಾಡಿರ್ಲಿಲ್ಲ, ಅಲ್ಲಿ ಅಧ್ಯಕ್ಷ ಇರ್ತಾರೆ. ಕಾಳ್ಶೆಟ್ಟಿ ವಂಶಸ್ಥರು ಅವ್ರು ಮಾರಾಟ ಮಾಡಿರೋ ಕ್ರಯ ಪತ್ರ ಕೋರ್ಟ್ ಕೊಟ್ಟಿಲ್ಲ, ಕೊಡಲ್ಲ ಅವರು.
ಅವರು ನಮಗೆ ಕೊಟ್ಟಿರೋ ಕರೆಪತ್ರ ಸಿದ್ಧಲಿಂಗದವ್ರಿಗೆ ಮಾರಾಟ ಮಾಡತಕ್ಕಂಥ ಕರೆಪತ್ರ ಅವ್ರು ಕೋರ್ಟ್ ಕೊಟ್ಟಿಲ್ಲ. ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿ ಡಾಕು ಇಸ್ವಿಯಲ್ಲಿ ಇರೋ ಡಾಕ್ಯುಮೆಂಟ್ ತಗೊಂಡು, ಇ ಸಿ ತಗೊಂಡು, ಹಳೆ ಡಿ ಸಿ ತಗೊಂಡು ಪಾಪ ಕೋರ್ಟ್ ಹೋಗ್ತಾರೆ ಅವರು. ಅವ್ರೇನೋ ಪ್ರಾಪರ್ಟಿ ಒಳಗೆ ಏನೋ ಅವ್ರ ಉದ್ದೇಶ ಏನೋ ಇರ್ತದೋ ಕೋರ್ಟ್ ಹೋಗ್ತಾರೆ ಪಾಪ ಅವರು. ಹೋದ್ಮೇಲೆ ಜಡ್ಜ್ಮೆಂಟ್ ಆಗುತ್ತೆ ಎರಡ್ ಸಾವಿರದ ಒಂಬತ್ತನೇ ಇಸ್ವಿನಲ್ಲಿ, ಹತ್ತನೇ ಇಸ್ವಿನಲ್ಲಿ. ಈ ಜಡ್ಜ್ಮೆಂಟ್ ತೋಟಪ್ಪನವ್ರು ಕಾಪಿ ತಗೋತಾರೆ ಕೋರ್ಟಲ್ಲಿ. ಈ ಜಡ್ಜ್ಮೆಂಟ್ ಅನ್ನ, ಡಿಗ್ರಿಯನ್ನ ತೋಟಪ್ಪನವರು ನಾಗೇಶ್ ಬಾಬು ಕಾಪಿ ತಗೋತಾರೆ. ಈಗಿರೋ ಪಿ ಬಿ ಮಂಜುನಾಥ್ ಅವರು ಕಾಪಿ ತಗೊಂಡು, ಸ್ವಾಮಿ ತೋಟಪ್ಪನವರೇ, ತೋಟಪ್ಪಣ್ಣವರೇ, ಯಾಕೆ ಸ್ವಾಮಿ ಅಪೀಲ್ ಹಾಕ್ಲಿಲ್ಲ ನೀವು? ಯಾಕೆ ಅಪೀಲ್ ಹಾಕ್ಲಿಲ್ಲ? ಯಾರು ವಿವೇಕವಂತರು? ಯಾರು ಸಮಾಜಕ್ಕೆ ದಿಕ್ತೋ ತಪ್ಪು ಸಂದೇಶವನ್ನ ಕೊಟ್ಟಿರ್ತಕ್ಕಂಥವ್ರು? ಈ ಜಡ್ಜ್ಮೆಂಟ್ ಮೇಲೆ ಹದಿನೈದು ಕೋಟಿ ಪ್ರಾಪರ್ಟಿ ಕಡಿಮೆ ಇಲ್ಲ ಅದು. ಈ ಜಡ್ಜ್ಮೆಂಟ್ ಮೇಲೆ, ಡಿಗ್ರಿ ಮೇಲೆ ನೀವು ಅಪೀಲ್ ಹಾಕಿದ್ರೆ ಕಾಳಶೆಟ್ಟಿ ಮಕ್ಕಳಿಗೆ ಖಾತೆನೇ ಬರ್ತಿರ್ಲಿಲ್ಲ. ನಾನು ಅಧ್ಯಕ್ಷ ಆಗಿದ್ದೆ ಯಾವಾಗ? ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿನಲ್ಲಿ. ನಾನು ಚಾರ್ಜ್ ಚಾರ್ಜ್ ತಗೊಂಡಿದ್ದೆ ಯಾವಾಗ? ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿನಲ್ಲಿ. ನನಗೆ ವಿಷಯ ಗೊತ್ತಾಗ್ಲಾಗಿ ಈ ತರ ಆಗಿದೆ ಅಂತೇಳಿ ಈಗ ನಾನು ಆ ಜಡ್ಜ್ಮೆಂಟ್ ಅನ್ನ ವಜಾ ಮಾಡಿ ಅಂತೇಳಿ ಡಿಸ್ಟಿಕ್ ಕೋರ್ಟ್ಗೂ ಹಾಕಿದ್ದೀನಿ, ಎ ಸಿ ಕೋರ್ಟ್ಗೂ ಹಾಕಿದ್ದೀನಿ, ಸಿವಿಲ್ ಕೋರ್ಟಲ್ಲೂ ಹಾಕಿದ್ದೀನಿ. ಹಾಕಿ ಇವತ್ತು ಸ್ಟೇ ಆ ಪ್ರಾಪರ್ಟಿನ ಇವತ್ತು ಮಾರಾಟ ಮಾಡಿಕೊಡುವ.
ಬೆಂಗಳೂರು ಮದ್ಯ ಸೇವಿಸಿ ಶಾಲಾ ವಾಹನ ಚಲಾಯಿಸುತ್ತಿದ್ದ ಇಪ್ಪತ್ಮೂರು ಚಾಲಕರ ವಿರುದ್ಧ ಬೆಂಗಳೂರು ಸಂಚಾರ ಪೊಲೀಸರು ಮಂಗಳವಾರ ಪ್ರಕರಣ ದಾಖಲಿಸಿದ್ದಾರೆ. ಬೆಳಗ್ಗೆ ಏಳರಿಂದ ಒಂಬತ್ತರವರೆಗೆ ನಡೆಸಿದ ವಿಶೇಷ ಅಭಿಯಾನದಲ್ಲಿ ಒಟ್ಟು ಮುನ್ನೂರ ಹದಿನಾರು ಶಾಲಾ ವಾಹನಗಳನ್ನು ತಪಾಸಣೆ ಮಾಡಲಾಗಿದ್ದು, ಈ ಪೈಕಿ ಇಪ್ಪತ್ಮೂರು ಚಾಲಕರಿಗೆ ಮದ್ಯಪಾನ ಪರೀಕ್ಷೆಯಲ್ಲಿ ಪಾಸಿಟಿವ್ ಬಂದಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಈ ಇಪ್ಪತ್ಮೂರು ಚಾಲಕರ ವಿರುದ್ಧ ಮೋಟಾರು ವಾಹನ ಕಾಯ್ದೆಯಡಿ ಕಾನೂನು ಕ್ರಮ ಜರುಗಿಸಲಾಗಿದೆ ಮತ್ತು ಮುಂದಿನ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲು ಅವರ ಚಾಲಕನ ಪರವಾನಗಿಯನ್ನು ಆಯಾ ಪ್ರಾದೇಶಿಕ ಸಾರಿಗೆ ಕಚೇರಿಗಳಿಗೆ ರವಾನಿಸಲಾಗಿದೆ ಎಂದು ಜಂಟಿ ಪೊಲೀಸ್ ಆಯುಕ್ತ ಸಂಚಾರ ಎಂಎನ್ ಅನುಚೇತ್ ಅವರು ತಿಳಿಸಿದ್ದಾರೆ. ವಿಶೇಷ ಚಾಲನೆಯ ಸಂದರ್ಭದಲ್ಲಿ ಫಿಟ್ನೆಸ್ ಪ್ರಮಾಣ ಪತ್ರವಿಲ್ಲದ ಹನ್ನೊಂದು ವಾಹನಗಳು ಕಂಡು ಬಂದಿದ್ದು, ಮುಂದಿನ ಅಗತ್ಯ ಕ್ರಮಕ್ಕಾಗಿ ಸಂಬಂಧಪಟ್ಟ ಆರ್ಟಿಒಗಳಿಗೆ ಹಸ್ತಾಂತರಿಸಲಾಗುವುದು. ವಿದ್ಯಾರ್ಥಿಗಳು ಮತ್ತು ಇತರ ರಸ್ತೆ ಬಳಕೆದಾರರ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳಲು ಇಂತಹ ವಿಶೇಷ ಡ್ರೈವ್ಗಳು ನಿಯಮಿತವಾಗಿ ಮುಂದುವರಿಯುತ್ತಿವೆ ಎಂದು ಅನುಚೇತ್ ಅವರು ಹೇಳಿದ್ದಾರೆ. ನವದೆಹಲಿ ಬಾಬಾ ರಾಮದೇವ್ ನಡೆಸುತ್ತಿರುವ ಪತಂಜಲಿ ಆಯುರ್ವೇದ ಲಿಮಿಟೆಡ್ ಮಂಗಳವಾರ ಸುಪ್ರೀಂ ಕೋರ್ಟಿಗೆ ಅಫಿಡವಿಟ್ ಸಲ್ಲಿಸಿದ್ದು, ಹದಿನಾಲ್ಕು ಉತ್ಪನ್ನಗಳ ಮಾರಾಟವನ್ನು ನಿಷೇಧಿಸಿದೆ ಮತ್ತು ಅವರ ಜಾಹೀರಾತುಗಳನ್ನು ಹಿಂತೆಗೆದುಕೊಳ್ಳುವಂತೆ ಸೂಚನೆಗಳನ್ನು ನೀಡಲಾಗಿದೆ ಎಂದು ತಿಳಿಸಿದೆ. ವಾಸ್ತವವಾಗಿ ಈ ಉತ್ಪನ್ನಗಳ ಬಗ್ಗೆ ಕಂಪನಿಯು ಮಾಡಿದ ತಪ್ಪು ಪ್ರಚಾರದ ಕುರಿತು ಸುಪ್ರೀಂ ಕೋರ್ಟ್ ಬಾಬಾ ರಾಮದೇವ್ ಮತ್ತು ಪತಂಜಲಿ ಆಯುರ್ವೇದ ಎಂಡಿ ಆರ್ ಬಾಲಕೃಷ್ಣ ಅವರಿಗೆ ಛೀಮಾರಿ ಹಾಕಿತು. ನಂತರ ಅವರು ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕಾಯಿತು. ಈ ಹದಿನಾಲ್ಕು ಉತ್ಪನ್ನಗಳನ್ನು ಕೊರೋನಾ ಅವಧಿಯಲ್ಲಿ ಪತಂಜಲಿಯಿಂದ ಮಾರುಕಟ್ಟೆಗೆ ಬಿಡುಗಡೆಯಾದ ಉತ್ಪನ್ನಗಳಾಗಿದ್ದವು. ಈ ಉತ್ಪನ್ನಗಳು ಕೊರೋನಾ ರೋಗವನ್ನು ಸಂಪೂರ್ಣವಾಗಿ ಗುಣಪಡಿಸುತ್ತೇವೆ ಎಂದು ಹೇಳಲಾಗಿತ್ತು. ಈ ಉತ್ಪನ್ನಗಳ ಉತ್ಪಾದನಾ ಪರವಾನಗಿಗಳನ್ನು ಉತ್ತರಾಖಂಡ ರಾಜ್ಯ ಪರವಾನಗಿ ಪ್ರಾಧಿಕಾರವು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಮಾನತುಗೊಳಿಸಿದೆ. ಈ ವರ್ಷದ ಏಪ್ರಿಲ್ನಲ್ಲಿ ಉತ್ತರಾಖಂಡದ ಔಷಧ ನಿಯಂತ್ರಣವು ರಾಮದೇವ್ ಅವರ ಔಷಧಿಯ ಕಂಪನಿಯು ತಯಾರಿಸಿದ ಹದಿನಾಲ್ಕು ಉತ್ಪನ್ನಗಳನ್ನು ನಿಷೇಧಿಸಿತ್ತು. ಔಷಧಿಗೆ ಸಂಬಂಧಿಸಿದಂತೆ ಕಂಪನಿಯು ಪದೇ ಪದೇ ತಪ್ಪುದಾರಿಗೆಳೆಯುವ ಜಾಹೀರಾತುಗಳನ್ನು ಪ್ರಕಟಿಸುತ್ತಿರುವ ಕಾರಣ ಈ ಕ್ರಮ ಕೈಗೊಂಡಿತು. ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.